ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನಿಮಗೆ Karnataka ರಾಜ್ಯದ ಇತಿಹಾಸದಲ್ಲಿ ಬದಲಾವಣೆಯ ಗಾಳಿ ಮಾಡಿಕೊಟ್ಟ jarkiholi ಸಾಮ್ರಾಜ್ಯ, jarkiholi ಇತಿಹಾಸದ ಬಗ್ಗೆ ಅನೇಕ ವಿವರವಾದ ಮಾಹಿತಿ, ನಿಮಗೆ ಗೊತ್ತಿಲ್ಲದ ಅನೇಕ ರೀತಿಯ ಮಾಹಿತಿಗಳನ್ನ ನಾವು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ತಿಳಿಸಿದ್ದೇವೆ. ಅದಕ್ಕೆ ಅನೇಕ ಸ್ಪಂದನೆ ಸಿಕ್ಕಿದೆ. ಎಷ್ಟೋ ಜನರಿಗೆ jarkiholi ಸಾಮ್ರಾಜ್ಯ ಏನು, ಮೂರು ಸತ್ಯಪ್ಪಗಳ ದರ್ಬಾರು ಯಾವ ರೀತಿ ಇತ್ತು ಅನ್ನೋದನ್ನು ಎಳೆ ಎಳೆಯಾಗಿ ಬಿಡಿ ಬಿಡಿಯಾಗಿ ನಾವು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೇವೆ. ಅದನ್ನು ಲಕ್ಷಾಂತರ ಜನರು ನೋಡಿ ದೇಶ ವಿದೇಶದಿಂದ ನಮಗೆ ಅನೇಕ ಕಮೆಂಟ್ಸ್ಗಳನ್ನ ಹಾಕಿದ್ದಾರೆ, ಲೈಕ್ ಕೊಟ್ಟಿದ್ದಾರೆ, ಶೇರ್ ಮಾಡಿದ್ದಾರೆ. ಆದರೆ ಈಗ jarkiholi ಸಾಮ್ರಾಜ್ಯ ಹೇಗೆ ಮುಂದುವರಿತಾ ಇದೆ ಅನ್ನೋದನ್ನು ಸ್ಟೋರಿ ತೆಗೆದುಕೊಂಡು ಬಂದಿದ್ದೇನೆ. ಸದ್ದು ಮಾಡ್ತಾ ಇದೆ ಹೆಲಿಕಾಪ್ಟರು Karnataka ರಾಜ್ಯದಲ್ಲಿ, ಪ್ರತಿ ಜಿಲ್ಲೆ ತಾಲೂಕಿನಲ್ಲಿ ಗಡ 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 ಸದ್ದು ಮಾಡ್ತಾ ಇದೆ satish jarkiholi ಅವರ ಹೆಲಿಕಾಪ್ಟರ್. ಆ ಹೆಲಿಕಾಪ್ಟರ್ ಯಾವಾಗಲೂ ಬಿಡುವಿಲ್ಲದೆ ಪ್ರತಿ ಜಿಲ್ಲೆ ತಾಲೂಕಿಗೆ, ಮದುವೆ ಸಮಾರಂಭಗಳಿಗೆ, ಅನೇಕ ಕಾಂಗ್ರೆಸ್ ಸಭೆ ಸಮಾರಂಭಗಳಿಗೆ ಇವತ್ತು ದೇಶದ ಪ್ರಧಾನಮಂತ್ರಿ ಹಾಗೆ ಇವತ್ತು ಹೆಲಿಕಾಪ್ಟರ್ ತಿರುಗಾಡ್ತಾ ಇದೆ. ಅದನ್ನು ತಾವು ನೋಡ್ತಾ ಇರ್ಬೋದು. ಎಷ್ಟೆಷ್ಟು ಸಾಮಾನ್ಯ ಕಾರ್ಯಕರ್ತರು ಸಹಿತ ಆ ಹೆಲಿಕಾಪ್ಟರ್ದಲ್ಲಿ ಕುಳಿತುಕೊಳ್ಳುವ ಒಂದು ಅವಕಾಶ ತೆಗೆದುಕೊಳ್ತಾ ಇದ್ದಾರೆ. ಇದಕ್ಕೆ satish jarkiholi ಅವರ ಪ್ರೇರಣೆ, satish jarkiholi ಅವರ ಒಂದು ಆಶೀರ್ವಾದವೇ ಅಂತ ತಿಳ್ಕೋಬೇಕು. ಯಾಕೆಂದರೆ ಎಲ್ಲರೂ ವಿಮಾನದಲ್ಲಿ ಕೂಡ್ತಾರೆ. ವಿಮಾನದಲ್ಲಿ ಕೂತ್ರೆ ಅಷ್ಟೊಂದು ಏನು ಇಂಪಾರ್ಟೆಂಟ್ ಅಲ್ಲ. ಯಾಕೆಂದರೆ ವಿಮಾನದಲ್ಲಿ ಬೆಳಗಾವಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಂದು 2,500-3,000 ರೂಪಾಯಿ ಕೊಟ್ಟರೆ ವಿಮಾನದಲ್ಲಿ ಕೂಡ್ಬೋದು. ಆದರೆ ಹೆಲಿಕಾಪ್ಟರ್ದಲ್ಲಿ ಕೂಡೋದು ಒಂದು ಬಹಳ ಕುತೂಹಲ ಮತ್ತು ಒಂದು ಅದೃಷ್ಟ ಅಂತ ತಿಳ್ಕೋಬೇಕು. ಈಗ ನಾನು ಹೇಳಕ್ಕೆ ಬಂದಿರುವ ಸ್ಟೋರಿ ಏನಂದರೆ, ಈಗ jarkiholi ಸಾಮ್ರಾಜ್ಯ ಹೇಗೆ ಬೆಳೀತಾ ಇದೆ, ಹೇಗೆ ಬೆಳೆಸ್ತಾ ಇದ್ದಾರೆ, ಅವರ ತಮ್ಮ ಕಾರ್ಖಾನೆಗಳಲ್ಲಿ ತಮ್ಮ ಸುಪುತ್ರ ಸುಪುತ್ರಿಯನ್ನು ಯಾವ ರೀತಿ ಟ್ರೈನಿಂಗ್ ಮುಖಾಂತರ ಕಾಂಗ್ರೆಸ್ ಸೇವಾದಳದ ಶಿಸ್ತಿನ ಸಿಪಾಯಿಯಂತೆ ರಾಹುಲ್ನನ್ನು ಈಗಾಗಲೇ ಪಳಗಿಸಿದ್ದಾರೆ satish jarkiholi. ದೈನಂದಿನವಾಗಿ ವಾರಕ್ಕೆ 2 ಸಾರಿ ಅವರನ್ನು ರಿಹರ್ಸಲ್ ಮಾಡ್ತಾರಂತೆ, ಒಂದು ಬೋಧನೆ ಮಾಡ್ತಾರಂತೆ. ಯಾವಾಗ ಲೆಕ್ಚರರ್ ಸ್ಟೂಡೆಂಟ್ಗೆ ಹೇಗೆ ಬೋಧನೆ ಮಾಡ್ತಾನೆ, ಆ ರೀತಿ ಸತೀಶ್ ಅವರು ರಾಹುಲ್ ಮತ್ತು ಪ್ರಿಯಾಂಕಾರನ್ನ ಜನಸಾಮಾನ್ಯರ ಹಾಗೆ ಕೇಡರದಿಂದ ಲೀಡರ್ ಹೇಗೆ ಆಗಬೇಕು, ಕಾಂಗ್ರೆಸ್ಸದ ಸಿದ್ಧಾಂತ ಏನು, ಸೇವಾದಳದಿಂದ ಬಂದವರು ಇವತ್ತು ಪ್ರಧಾನಮಂತ್ರಿ ಆದವರು, ಅದನ್ನೆಲ್ಲ ಬಿಡಿ ಬಿಡಿಯಾಗಿ ಅವರಿಗೆ ಒಂದು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಮುಂಚೂಣಿ ಸ್ಥಾನದಲ್ಲಿ ಈಗ ಮೈಕ್ ಹಿಡ್ಕೊಂಡು ಬರ್ತಾ ಇದ್ದಾರೆ ರಾಹುಲ್ satish jarkiholi ಅವರು. ಪ್ರಿಯಾಂಕಾನು ಸಹಿತ ಅನೇಕ ಸಭೆ ಸಮಾರಂಭಗಳಲ್ಲಿ ಅಟೆಂಡ್ ಆಗ್ತಾ ಇದ್ದಾರೆ. ಪ್ರತಿಯೊಂದು ಧಾರ್ಮಿಕ ಕಾರ್ಯಗಳಲ್ಲಿ ಜನ ಜಾತ್ರೆಯ ಆಗುವಂಥ ಒಂದು ಹಳ್ಳಿಗಳಲ್ಲಿಯೂ ಸಹಿತ ಪ್ರತಿಯೊಂದು ಸಮಸ್ಯೆಗೆ ಸ್ಪಂದಿಸುವಂಥ ಕಾರ್ಯ satish jarkiholi ತಮ್ಮ ಟ್ರೈನಿಂಗ್ ಮುಖಾಂತರ ತಮ್ಮ ಇಬ್ಬರು ಮಕ್ಕಳನ್ನು ಜಾರಕಿಹೊಳಿ ಸಾಮ್ರಾಜ್ಯದ ಮುಂದಿನ ವಂಶಾವಳಿಯಾಗಿ ಉತ್ತರಾಧಿಕಾರಿಯನ್ನಾಗಿ ಬೆಳೆಸುತ್ತಿರುವುದು ನಿಜಕ್ಕೂ ಒಂದು ಅದ್ಭುತ ಕಾರ್ಯ ವೀಕ್ಷಕರೇ. ಅದೇ ರೀತಿ ಬಾಲಚಂದ್ರ ಅವರು ಯಾರನ್ನು ಬೆಳೆಸ್ತಾ ಇದ್ದಾರೆ ಗೊತ್ತಾ ನಿಮಗೆ? ತುಂಬ ಕುತೂಹಲದಿಂದ ನೀವು ನೋಡ್ತಾ ಇರ್ಬೋದು. ಸನತ್ ಭೀಮ್ಸಿ ಜಾರಕಿಹೊಳಿ ಅವರನ್ನು ಅರಬಾವಿಯ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಸನತ್ನನ್ನ ರಾಜಕೀಯ ಒಂದು ಪ್ರತಿ ಗ್ರಾಮ ಮತ್ತು ಪ್ರತಿ ಹಳ್ಳಿಗಳಲ್ಲಿ ಸಂಚರಿಸುವ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮುಂದಿನ ಉತ್ತರಾಧಿಕಾರಿಯಾಗಿ ಸನತ್ನನ್ನ balachandra jarkiholi ತಯಾರು ಮಾಡ್ತಾ ಇದ್ದಾರೆ. ramesh jarkiholi ಅವರ ಸುಪುತ್ರ ಅಮರ್ನಾಥ್ ಈಗಾಗಲೇ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು Karnataka ರಾಜ್ಯದ ಹಾಲು ಒಕ್ಕೂಟದ ನಿರ್ದೇಶಕನನ್ನಾಗಿ ಈಗಾಗಲೇ ಮಾಡಿದ್ದಾರೆ. ಸಂತೋಷ್ ಜಾರಕಿಹೊಳಿ ಉದ್ಯೋಗಪತಿಗಳಾಗಿದ್ದಾರೆ. ಯಾಕಂದರೆ ಜಾರಕಿಹೊಳಿ ಸಾಮ್ರಾಜ್ಯ ಕೇವಲ ಬಿಸ್ನೆಸ್ಸು ಮತ್ತು ವ್ಯಾಪಾರೋದ್ಯಮಕ್ಕೆ ತಲೆ ಹಾಕ್ತಿದ್ರಂದರೆ ಇವತ್ತು ಅಂಬಾನಿ ಅದಾನಿ ಆಗ್ತಿದ್ರು. ಆದರೆ ಸಮಾಜ ಸೇವೆ ನಮ್ಮ ಗುರಿ. ಸಮಾಜದಾಗೆ ನಾವು ಏನಾದರೂ ಕೊಡುಗೆ ಕೊಡಬೇಕು. ಅನೇಕ ಮಹಾನ್ ಮಹಾತ್ಮರು ಏನು ಕೊಟ್ಟಿದ್ದಾರೆ ಅವನ್ನೆಲ್ಲವನ್ನ ನಮ್ಮಿಂದ ಸಮಾಜಕ್ಕೆ ಒಂದು ಸೇವೆ ಆಗಬೇಕು ಅನ್ನೋ ಮನೋಭಾವನೆಯಿಂದ ಚಾರಿಟಿ ಮುಖಾಂತರ, ದಾನ ಧರ್ಮದ ಮುಖಾಂತರ ಜನರ ಮನಸ್ಸು ಗೆದ್ದು ಇವತ್ತು ಜಾರಕಿಹೊಳಿ ಸಾಮ್ರಾಜ್ಯ Karnataka ದಲ್ಲಿ ಏನು ಸದ್ದು ಮಾಡ್ತಾ ಇದೆ. ಕೇಂದ್ರದಲ್ಲಿ Gokak ದಲ್ಲಿ ಬೆಲ್ ಬಟನ್ ಒತ್ತಿದರೆ ಪಾರ್ಲಿಮೆಂಟದಲ್ಲಿ ಹಾರ್ನ್ ಆಗುತ್ತೆ ಅನ್ನೋ ಅನೇಕ ಸನ್ನಿವೇಶಗಳನ್ನು, ಎಡರು ತೊಡರುಗಳನ್ನು, ಏಳು ಬೀಳುಗಳನ್ನು ನೀವು ಎಲ್ಲ ಕ್ಷಣ ಕ್ಷಣದ ಮಾಹಿತಿಯನ್ನು ನೀವು ನೋಡಿರ್ಬೋದು. No.1 channel ಪ್ರಮುಖ ಪ್ರಾಮುಖ್ಯತೆ ಕೊಟ್ಟು ಅವರ ಸಂಪೂರ್ಣ ಒಂದು ಟ್ಯೂಬ್ ಲೈಟ್ದಿಂದ ರಾಜಕಾರಣ ಪ್ರಾರಂಭ ಹೇಗಾಯಿತು, ಕೇಡರ್ ಮಟ್ಟದಿಂದ satish jarkiholi master mind jarkiholi ಕುಟುಂಬದ ಚುಕ್ಕಾಣಿ ಹಿಡಿದು ಇವತ್ತು ಎಂತೆಂಥ ಸಹೋದರರ ಅವರ ಎಲ್ಲರೂ ಕ್ಯಾಬಿನೆಟ್ ದರ್ಜೆಯ ರಾಜ್ಯಪಾಲರ ಮುಂದೆ ಪ್ರಮಾಣ ವಚನ ವಹಿಸುವಂಥ ಒಂದು ಸುದೈವವನ್ನು ತಂದು ಕೊಟ್ಟಂಥ ಮಾಸ್ಟರ್ ಮೈಂಡ್ ನೇತಾರ ಅಂದರೆ satish jarkiholi. ಅವರ ನಿರ್ದೇಶನ ಮತ್ತು ಅವರ ಮಾರ್ಗದರ್ಶನದಂತೆ ಇವತ್ತು ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಈಗ ಜಾರಕಿಹೊಳಿ ಕುಟುಂಬ ದಾಪುಗಾಲು ಹಾಕ್ತಾ ಇದೆ. ಕೆಲವೇ ಕ್ಷಣದಲ್ಲಿ 2023ದಲ್ಲಿ ಆ ಕನಸು ನನಸಾಗಬಹುದೆಂದು ಅವರ ಅನೇಕ ಅಭಿಮಾನಿಗಳು ಇವತ್ತು ರಾಜ್ಯಾದ್ಯಂತ ಕೂಗಿ ಎಬ್ಬಿಸಿದ್ದಾರೆ. ಈ ಮಕ್ಕಳು ರಾಹುಲ್, ಸನತ್, ಪ್ರಿಯಾಂಕಾ, ಅಮರ್ನಾಥ್ ಇವರು ಎಲ್ಲರೂ ಇವತ್ತು ಅನೇಕ ಯುವಕರ ಪಡೆಗಳೊಂದಿಗೆ ಪ್ರತಿಯೊಂದು ಹುಟ್ಟುಹಬ್ಬ, ಸಾವು ನೋವಿನಲ್ಲಿ, ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡು ಅನೇಕ ಸಮಾಜ ಸೇವೆ ಮಾಡುವಂಥ ತಮ್ಮ ಹಿರಿಯ ದೊಡ್ಡಪ್ಪ ಕಾಕಾ ಎಲ್ಲರ ಮಾರ್ಗದರ್ಶನದಂತೆ ಇವತ್ತು ರಾಜ್ಯಾದ್ಯಂತ ಹೆಸರು ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯ ಅದೃಷ್ಟ ಇದೆ. ಯಾವಾಗಲೂ ಒಂದು ಪೀಠಾಧಿಪತಿ ಉತ್ತರಾಧಿಕಾರಿಯನ್ನು ನಿರ್ಮಾಣ ಮಾಡ್ತಾರೆ ವೀಕ್ಷಕರೇ. ಆ ಉತ್ತರಾಧಿಕಾರನ್ನ ಈಗಾಗಲೇ ಇವರು ತಮ್ಮ ಮಕ್ಕಳ ಮುಖಾಂತರ ಉತ್ತರಾಧಿಕಾರಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಅವರಿಗೆ ಜನರ ಕಷ್ಟ ಏನು, ಸುಖ ಏನು, ಯಾವ ರೀತಿ ಸಮಾಜ ಸೇವೆ ಮಾಡಬೇಕು, ದಿಢೀರನೆ ಯಾವುದೇ ಒಂದು ದೊಡ್ಡ ರಾಜಕಾರಣದಲ್ಲಿ ದಾಪುಗಾಲ ಹಾಕಿ ತನ್ನ ಐಷಾರಾಮಿ ಜೀವನಕ್ಕೆ ಮಾರು ಹೋಗದೆ, ಅನೇಕ ಸಾವಿರಾರು ಕೋಟಿಯ ಸರ್ದಾರ ಆಗದೆ, ಜನರ ಸ್ಪಂದನೆಗೆ, ಜನರ ಕಷ್ಟ ಸುಖಗಳಿಗೆ, ನೋವುಗಳಿಗೆ ಸ್ಪಂದಿಸುವುದೇ ನಮ್ಮ ಮಕ್ಕಳ ಕರ್ತವ್ಯ ಅಂತ ಈ ಮೂರು ಸಹೋದರರು ತಮ್ಮ ಮಕ್ಕಳನ್ನ ತಯಾರು ಮಾಡ್ತಾ ಇದ್ದಾರೆ. ಭೀಮ್ಶಿಯವರ ಮಗ ಈಗ ಎಷ್ಟು ಉನ್ನತ ಸ್ಥಾನದಲ್ಲಿ ಈಗ ಜನರ ಸ್ಪಂದನೆಯೊಂದಿಗೆ ಜನರ ಜೊತೆ ಬೆರೆತು ಹೋಗ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ರಾಹುಲು ನೋಡಿ, ಪ್ರಿಯಾಂಕಾನು ನೋಡಿ. ಪ್ರಿಯಾಂಕಾಗೆ ಒಂದು ಭವಿಷ್ಯ ಸಹಿತ ನಾವು ಹೇಳಿದ್ವಿ. ದೇಶದಲ್ಲಿ ಆ ಪ್ರಿಯಾಂಕಾ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸದ್ದ ಮಾಡುವಂಥ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಅಖಿಲ ಭಾರತ ಯುವ ಕಾಂಗ್ರೆಸ್ ಮಹಿಳಾ ರಾಷ್ಟ್ರಾಧ್ಯಕ್ಷ ಆಗುವಂಥ ಚಾನ್ಸು ಸಹಿತ ಇದೆ. ಇದು ಒಂದು ಭವಿಷ್ಯ. ಭವಿಷ್ಯದಲ್ಲಿ ತಮ್ಮ ಮಕ್ಕಳಿಗೆ ಮಾರ್ಗದರ್ಶನ ನೀಡುತ್ತಿರುವ ಸಮಾಜ ಸೇವೆಗೆ ಅವರನ್ನು ತೊಡಗಿಸಿಕೊಂಡು ಅವರು ಇಂಜಿನಿಯರಿಂಗ್ ಪದವೀಧರಾಗಿದ್ದಾರೆ, MBA ಪದವೀಧರಾಗಿದ್ದಾರೆ, ಉನ್ನತ ಶಿಕ್ಷಣ ಪಡೆದವರಾಗಿದ್ದಾರೆ. ಆದರೆ ಅವರಿಗೆ ಯಾವುದೇ ವ್ಯಾಪಾರೋದ್ಯಮ ಕ್ಕೆ ಮಾರು ಹೋಗದೆ ಅವರನ್ನು ಸಹಿತ ಸಮಾಜ ಸೇವೆಗೆ, ಜನರ ಕೂಗಿಗೆ ಹಳ್ಳಿ ಹಳ್ಳಿಯಲ್ಲಿ ಸ್ಪಂದಿಸುವಂಥ ಕಾರ್ಯ ಮಾಡುತ್ತಿರುವ ಈ ಸಹೋದರರ ಕಾರ್ಯ ಮೆಚ್ಚುವಂಥದ್ದು. ಯಾವ ದಿಸೆಯಲ್ಲಿ ಸಾಗತ್ತೆ Karnataka ದ ರಾಜಕಾರಣ, jarkiholi ಸಾಮ್ರಾಜ್ಯ ಪಾರ್ಲಿಮೆಂಟ್ ಮತ್ತು ವಿಧಾನಸಭಾದಲ್ಲಿ ಹೇಗೆ ಲಗ್ಗೆ ಹಾಕತ್ತೆ, ಯಾವ್ಯಾವ ತಿರುವುಗಳು ಪಡೆಯುತ್ತೆ, ಅದನ್ನೆಲ್ಲ ಕಾದು ನೋಡುವ ಅವಕಾಶ ನಿಮಗೆ ಸಿಗತ್ತೆ. No.1 channel ಯಾವಾಗಲೂ ಫಾಲೋ ಮಾಡೋದನ್ನು ಮರಿಬೇಡಿ. No.1 channel subscribe ಆಗಿ ಈ ಮಹತ್ವವಾದ ಸಾಮ್ರಾಜ್ಯದ ಅನೇಕ ವಿಡಿಯೋಗಳನ್ನ ನೀವು ತಿರುವಿ ನೋಡಿದಾಗ ನಾವು ಪ್ರತಿ ಕ್ಷಣ ಕ್ಷಣದ ಮಾಹಿತಿಯನ್ನು ಜಾರಕಿಹೊಳಿಯ ಕುಟುಂಬದ ಬಾಲ್ಯ ವ್ಯವಸ್ಥೆಯಿಂದ ಹಿಡಿದು ಇಲ್ಲಿಯವರೆಗೆ ಅವರು ಏನೇನು ಸಾಧನೆ ಮಾಡಿದ್ದಾರೆ, ಯಾವ ರೀತಿ ಲಕ್ಷ್ಮೀ ದೇವಿ ಅವರಿಗೆ ಆಶೀರ್ವಾದ ಮಾಡಿದ್ದಾಳೆ, ಅದನ್ನು ಸಹಿತ ನಾವು ತಿಳಿಸಿ ಹೇಳಿಕೊಟ್ಟಿದ್ದೇವೆ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಇನ್ನು ಸಾಮ್ರಾಜ್ಯದ ಇತಿಹಾಸದೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.